ಬಾಯಾರಿದವರಿಗೆ ನೀರು ಕೊಡುವುದು ನಮ್ಮ ಸಂಸ್ಕೃತಿ, ವಿಷ ಕೊಡೋದು ಕಾಂಗ್ರೆಸ್ನ ವಿಕೃತಿ. ಸಿದ್ದರಾಮಯ್ಯನವರ ಸರ್ಕಾರ ನಾಡಿನ ಜನರಿಗೆ ನೀರಿನ ಬದಲು ವಿಷ ಕೊಡುತ್ತಿದೆ. ಶುದ್ಧ ಕುಡಿಯುವ ನೀರನ್ನ ಪೂರೈಸುವ ಯೋಗ್ಯತೆ ಇಲ್ಲದ ಕೈ ಸರ್ಕಾರದಿಂದ ಜನರ ಜೀವಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲದಂತಾಗಿದೆ. ಅಧಿಕಾರ ಹಿಡಿದ ಒಂದೇ ವರ್ಷದಲ್ಲಿ ನಿರ್ಲಕ್ಷ್ಯ, ಉಡಾಫೆಯಿಂದ ಜನರಿಗೆ ಕಲುಷಿತ ನೀರು ಪೂರೈಸಿ ಐದ್ನೂರಕ್ಕೂ ಹೆಚ್ಚು ಜನರ ಜೀವ ತೆಗೆದ ಅಪಕೀರ್ತಿ ಕಾಂಗ್ರೆಸ್ ಮುಡಿಗೇರಿದೆ. ಇಷ್ಟಾದರೂ ಹತ್ಯಾ ಸರ್ಕಾರಕ್ಕೆ ಯಾವ ಕರುಣೆ ಅನುಕಂಪಾನೂ ಇಲ್ಲ. ಕಾಂಗ್ರೆಸ್ ನಾಯಕರು ಜನರ ಜೀವ ಉಳಿಸುವ ಬದಲು ಪ್ರತಿದಿನ ಒಂದಲ್ಲ ಒಂದು ಹಗರಣಗಳಲ್ಲಿ ನಿರತರಾಗಿದ್ದಾರೆ. ಕೈ ಖಾಲಿಯಾದ ತಕ್ಷಣ ಬೆಲೆ ಏರಿಕೆ ಮಾಡಿ ಹಣ ಲೂಟಿ ಮಾಡುತ್ತಿದ್ದಾರೆ. ಪರಿಶುದ್ಧ ನೀರು ನೀಡುವ ಯೋಗ್ಯತೆ ಇಲ್ಲದ ಭಂಡ ಸರ್ಕಾರ ಯಾವ ಮುಖ ಇಟ್ಕೊಂಡು ನೀರಿನ ಬೆಲೆ ಏರಿಸುತ್ತದೆಯೋ ಆ ಶಿವನೇ ಬಲ್ಲ. ಮಧುಗಿರಿಯ ಚಿನ್ನೇನಹಳ್ಳಿಯಲ್ಲಿ ಆರು ಮಂದಿ ಕಲುಷಿತ ನೀರು ಕುಡಿದು ಪ್ರಾಣ ತೆತ್ತಿದ್ದಾರೆ. ಇದರಲ್ಲಿ ಒಂದು ಅಮಾಯಕ ಕಂದಮ್ಮನೂ ಸೇರಿದೆ. ಒಂಬತ್ತು ಮಂದಿ ಐಸಿಯುನಲ್ಲಿ ಜೀವನ್ಮರಣ ಹೋರಾಟ ನಡೆಸುತ್ತಿದ್ದರೂ ಸ್ಕ್ಯಾಮ್ ರಾಮಯ್ಯನವರು ಹಗರಣಗಳನ್ನ ತಬ್ಬಿಕೊಂಡಿದ್ದರು. ಮುಳುಬಾಗಿಲಲ್ಲಿ ಕಲುಷಿತ ನೀರು ಸೇವಿಸಿ ಒಬ್ಬ ವ್ಯಕ್ತಿ ಬಲಿಯಾಗಿ ಆರು ಮಂದಿ ಆಸ್ಪತ್ರೆ ಪಾಲಾದರೂ ಸರ್ಕಾರಕ್ಕೆ ಬುದ್ಧಿ ಬರಲಿಲ್ಲ. ಶಾಕಿಂಗ್ ಸುದ್ದಿ ಏನಂದ್ರೆ, ರಾಜ್ಯದಲ್ಲಿ ನಾಲ್ಕು ಸಾವಿರದ ಎಂಟುನೂರ ಮೂವತ್ತೆರಡು ಕಡೆ ಕುಡಿಯುವ ನೀರು ಯೋಗ್ಯವಾಗಿಲ್ಲ. ಜಿಲ್ಲಾ ಪಂಚಾಯಿತಿ ಆರೋಗ್ಯ ಇಲಾಖೆಯಿಂದ ಪ್ರತ್ಯೇಕವಾಗಿ ಮಾಡಲಾದ ಪರೀಕ್ಷೆಗಳಿಂದ ಹೊರಬಿದ್ದಿರುವ ಕಟು ಸತ್ಯ ಇದು. ಇಪ್ಪತ್ನಾಲ್ಕು ಸಾವಿರದ ಐದುನೂರ ಎಂಬತ್ನಾಲ್ಕು ಗ್ರಾಮಗಳಲ್ಲಿ ಮಾಡಿರುವ ಸ್ಯಾಂಪಲ್ ಪರೀಕ್ಷೆಯಲ್ಲಿ ಐದು ಸಾವಿರದ ಆರುನೂರ ಐವತ್ತಾರು ಕಡೆ ಕುಡಿಯುವ ನೀರು ಯೋಗ್ಯವಾಗೇ ಇಲ್ವಂತೆ. ಬಳ್ಳಾರಿಯಲ್ಲಿ ನೀರು ಕುಡಿಯಲು ಯೋಗ್ಯವಾಗಿಲ್ಲ. ಕೊಪ್ಪಳ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ವಿಜಯಪುರದಲ್ಲಿ ನೀರೇ ವಿಷವಾಗಿದೆ. ನಿಷ್ಕರುಣೆ ಸಿದ್ದರಾಮಯ್ಯ ಸರ್ಕಾರ ಜನರಿಗೆ ಇದೇ ಕಲುಷಿತ ನೀರನ್ನ ಕುಡಿಯಲು ಪೂರೈಸುತ್ತಿದೆ. ವಿಷಮ ಪರಿಸ್ಥಿತಿಯಲ್ಲೂ ಗ್ರಾಮೀಣಾಭಿವೃದ್ಧಿ ಸಚಿವ ಪ್ರಿಯಾಂಕ್ ಖರ್ಗೆ ಸಿಎಂ ಕುರ್ಚಿ ಆಟಕ್ಕೆ ಅಂಪೈರ್ ಆಗಿ ಕಾರ್ಯನಿರ್ವಹಿಸುವುದರಲ್ಲೇ ಕಾಲಹರಣ ಮಾಡುತ್ತಿದ್ದಾರೆ. ಜನರ ಆರೋಗ್ಯ ಕಾಪಾಡುವುದು ಸರ್ಕಾರದ ಆದ್ಯ ಕರ್ತವ್ಯ. ಇದನ್ನೇ ಮರೆತು ಎಸ್ಸಿ ಎಸ್ಟಿ ಹಣವನ್ನ ಲಪಟಾಯಿಸುವ, ಮೂಡಾ ಸೈಟ್ಗಳನ್ನ ಎಗರಿಸುವ ಕಾರ್ಯಗಳಲ್ಲಿ ಮುಖ್ಯಮಂತ್ರಿಗಳು ನಿರತರಾಗಿದ್ದಾರೆ. ಬ್ರ್ಯಾಂಡ್ ಬೆಂಗಳೂರೆಂಬ ಮಕ್ಮಲ್ ಟೋಪಿಯನ್ನ ಜನರ ತಲೆಗಿಟ್ಟು ರಿಯಲ್ ಎಸ್ಟೇಟ್ ವ್ಯವಹಾರ ಕುದುರಿಸುವ ಕುತಂತ್ರದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಬ್ಯುಸಿಯಾಗಿರೋದ್ರಿಂದ ಅವರಿಗೂ ಕಲುಷಿತ ನೀರು ಸರಬರಾಜಿನ ಬಗ್ಗೆ ಕಾಳಜಿ ಇಲ್ಲ. ಬಾಯಾರಿದವರಿಗೆ ನೀರು ಕೊಡೋದು ಪುಣ್ಯದ ಕೆಲಸ. ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಈ ಪುಣ್ಯದ ಕೆಲಸ ಮಾಡುವುದನ್ನ ಬಿಟ್ಟು ವಿಷವನ್ನ ಸರಬರಾಜು ಮಾಡಿ ನಾಡಿನ ಜನರನ್ನ ಹತ್ಯೆ ಮಾಡುತ್ತಿದೆ.